Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಸೆವೆಂಟಿ ಏಯ್ಟ್ ಇಂದಿನ ಸಂಚಿಕೆಯಲ್ಲಿ ದಾಮೋದರ್, ಯಾಕಮ್ಮ ಹಿಂದೂ ತಲೆ ಭಾರ ಆಗಿದೆ, ನಿನಗೇನಾದರೂ ಟೆನ್ಷನ್ ಇದೆಯಾ? ಅಮರ್ ಇನ್ನು ಚೆನ್ನಾಗಿ ನೋಡ್ಕೊಳ್ಳಿಲ್ವಾ ಎಂದವನು, ಏನಮರ್ ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಳ್ಳಿಲ್ವಾ ಎಂದ. ಅಲ್ಲೇ ಇದ್ದ ಅಮರ್ ಕಡೆ ನೋಡುತ್ತಾ ಅಮರ್ ತನ್ನ ತಲೆ ಹಿಡಿದು, ಮಾವ ಯಾಕೋ ನನಗೂ ತುಂಬ ತಲೆ ಭಾರ, ಅಲ್ಲಿ ಏನೋ ತಿಂದ ಮೇಲೆ ಇಬ್ಬರು ಚೆನ್ನಾಗಿ ನಿದ್ದೆ ಮಾಡಿದ್ದೀವಿ ಎಂದ್ಬಿಟ್ಟ. ಮುಂದೆ ಅಮರ್ ಹಾಗೆ ಬಾಯ್ ಬಿಟ್ಟಿದ್ದನ್ನು ನೋಡಿ ಇಂದು ತಲೆಗೊಡವಿ ಅಲ್ಲಿಂದ ಹೋಗ್ತಿದ್ಲು. ಆ ಮಾತು ಕೇಳಿದ ಮೇಲೆ ದಾಮೋದರ್ ಹೋಗುತ್ತಿದ್ದ ಹಿಂದೂನ ಕರೆದ. ಇಂದು ವಾಪಸ್ ಬಂದು, ಏನಣ್ಣ ನನಗೆ ತುಂಬ ತಲೆ ಭಾರ ಅನ್ನಿಸ್ತಿದೆ, ಪ್ಲೀಸ್ ನನ್ನ ಬಿಡು ಎಂದಳು ಮುಖ ಸೆಂಡ್ರಿಸಿ. ದಾಮೋದರ್, ನಿನಗೂ ಹಾಗೆ ಆಗ್ತಿದ್ಯಾ, ಏನು ತಿಂದ್ರಿ ಎಂದವನ ಬಾಡಿ ಗಾರ್ಡ್ಸ್ನ ಕರೆದು ಅಲ್ಲಿ ಸಿ ಸಿ ಟಿ ವಿ ಫುಟೇಜ್ನ ಕಲೆಕ್ಟ್ ಮಾಡ್ಕೊಂಡು ಬನ್ನಿ ಎಂದ. ಅಮರ್ ತಂದೆ ಕೂಡ ಅಲ್ಲಿ ಏನೆಲ್ಲ ತಿಂದ್ರಿ ಎಂದು ಕೇಳಿದರು. ಹಾಗೆ ಮಾತಾಡುತ್ತಾ ಕೂತಿರುವಾಗಲೇ mall C C T V footage ಸಿಕ್ಕಿತು. ಅಷ್ಟು ಜನ ಇಲ್ಲದಿದ್ರೂ ಆ ಮಾಲ್ ಪೂರ್ತಿ ಏನೂ ಖಾಲಿ ಇರಲಿಲ್ಲ. ಅಲ್ಲಿ ಫಾರ್ವರ್ಡ್ ಮಾಡಿ ನೋಡ್ತಿದ್ದಾಗ ಇಂದು ವಾಶ್ರೂಮ್ಗೆ ಹೋಗಿ ಬಂದಿದ್ದು ಕಾಣುತ್ತೆ ಅಷ್ಟೆ. ಎಲ್ಲೂ ಇಂದು ಮುಖ ಕಾಣಿಸ್ಲಿಲ್ಲ, ಕೂದಲು ಇಳೆ ಬಿಟ್ಟಿದ್ರಿಂದ. ಯಾವುದೇ ತೊಂದರೆ ಇಲ್ಲದೆ ಇಂದು ಎಸ್ಕೇಪ್ ಆಗಿದ್ಲು. ಇಂದು ಮೊದಲೇ ಪ್ಲ್ಯಾನ್ ಮಾಡಿನೇ ಮನೆಯಿಂದ ಹೊರಗೆ ಬಂದಿದ್ದು. ಅದೇ ಸಮಯಕ್ಕೆ ಅಮರ್ ಬಾಡಿಗಾರ್ಡ್ಸ್, ಸರ್ ನಮ್ಮ ಮನೆಯಿಂದ ಯಾವುದೋ ನಂಬರ್ನಿಂದ ಕಾಲ್ ಹೋಗ್ತಿದೆ ಎಂದ. ಅಮರ್ ಮತ್ತೆ ದಾಮೋದರ್ ವಾಟ್ ಎಂದು ಆ ಟ್ರ್ಯಾಕ್ ನೋಡಿ ಎಲ್ಲಿಗೆ ಹೋಗ್ತಿದೆ ಎಂದರು. ಅದು ಮಾರ್ಕೆಟ್ಗೆ ರೀಚ್ ಆಯಿತು ಎಂದರು. ಅಮರ್, ಈ ಕಾಲ್ ಯಾವ ರೂಮ್ನಿಂದ ಬರ್ತಿದೆ ನೋಡು ಎಂದರೆ ಬೇಗ ಫಾಸ್ಟ್ ಎಂದ ದಾಮೋದರ್. ಅವನಿಗೆ ಇಂದು ಮೇಲೆ ಅನುಮಾನ ಬಂದಿತ್ತು. ಹಾಗಾಗಿ ಬಾಡಿಗಾರ್ಡ್ಸ್, ಸರ್ ಟೆರೆಸ್ ಮೇಲೆ ಎಂದರು. ದಾಮೋದರ್ ಕಮಾನ್ ಬನ್ನಿ ಎಂದವನು ಅಮರ್ ಎಲ್ಲ ಟೆರೆಸ್ ಮೇಲೆ ಹೋಗಿ ನೋಡಿದ್ರೆ ಅಲ್ಲಿ ಯಾರೂ ಇರಲಿಲ್ಲ. ಬಟ್ ಫೋನ್ ಹೋಗುತ್ತಿದ್ದುದು ಇಲ್ಲಿಂದಾನೆ ಎಂದು ತಿಳಿದು ಯಾರು ಬಂದಿದ್ರು ಇಲ್ಲಿ ಎಂದು ಅಮರ್ ಯೋಚಿಸುತ್ತಿದ್ರೆ ದಾಮೋದರ್ ಸೀದಾ ಹೋಗಿದ್ದೆ ಇಂದು ರೂಮ್ಗೆ. ಜೋರಾಗಿ ಬಡಿದು, ಇಂದು ಡೋರ್ ತೆಗಿಯಮ್ಮ ಎಂದು ಒಂದೇ ಸಮನೆ ಇಂದು ರೂಮ್ ಡೋರ್ನ ಬಡಿಯುತ್ತಿದ್ದ ಜೋರಾಗಿ. ಇಂದು ಬಂದೆ ಎಂದವಳು ಐದು ನಿಮಿಷ ಬಾತ್ ಜಾಕೆಟ್ ಹಾಕೊಂಡು ಟವಲ್ ಮೇಲೆ ಹಾಕೊಂಡು ಹೊರಗೆ ಬಂದ್ಲು. ಅವಳ ತಲೆಯಲ್ಲಿ ನೀರು ಇನ್ನೂ ತೊಟ್ಟಿಕ್ಕುತ್ತಿತ್ತು.
ಇಂದು ಅಮರ್ ಮತ್ತೆ ದಾಮೋದರ್ ಇರೋದು ನೋಡಿ ಏನಾಯಿತು, ಯಾಕಿಗೆ ಒಂದೇ ಸಮನೆ ಡೋರ್ ಬಡಿತಿದ್ದೆ ಎಂದಳು ಹುಬ್ಬು ಗಂಟಿಗೆ. ಅಮರ್ ಅದು ನೀವು ಎಂದ. ಇಂದು ತಲೆ ಭಾರ ಇತ್ತು, ಅದಕ್ಕೆ ಸ್ನಾನ ಮಾಡ್ತಿದ್ದೆ ಎಂದಳು. ದಾಮೋದರ್ ಅದು ಟೆರೆಸ್ ಮೇಲಿಂದ ಒಂದು ಹಾವು ಹಾವು ಹೋಯ್ತಂತೆ, ಅದಕ್ಕೆ ಎಲ್ಲರ ರೂಮ್ನು ಚೆಕ್ ಮಾಡಿಕೊಂಡು ಬಂದು ನಿನ್ನ ರೂಮ್ನು ಒಮ್ಮೆ ಚೆಕ್ ಮಾಡಿ ಬಿಡ್ತೀವಿ ಎಂದ. ಅಮರ್ ಕಣ್ಣಲ್ಲೇ ಬೇಡ ಎಂದ. ಬಟ್ ದಾಮೋದರ್ ತಲೆ ಆಡಿಸಿ ಒಳಗೆ ಅವನೊಬ್ಬನೇ ಹೋಗಿ ಹಾಗೆ ಹೀಗೆ ನೋಡುವಂತೆ ನೋಡಿಕೊಂಡು ಬಂದ. ಅಲ್ಲಿ ಯಾವ ಸುಳಿವೂ ಸಿಗಲಿಲ್ಲ. ಇಂದು ಇಲ್ಲಿ ಹೇಗೆ ಬರುತ್ತೆ ಅಣ್ಣ ಎಂದವಳು, ಹಾಗೇನಾದರೂ ಬಂದರೆ ಯಾರಾದರೂ ಸರ್ವೆಂಟ್ನ ಕರಿತೀನಿ, ಪ್ಲೀಸ್ ನನ್ನ ಫ್ರೀಯಾಗಿ ಸ್ನಾನ ಮಾಡೋಕ್ಕಾದ್ರೂ ಬಿಡು, ತಲೆ ಭಾರ ಇದೆ, ಹಾಗೆ ನಾನಾಗೆ ಬರುವವರೆಗೂ ಪದೇ ಪದೇ ಡೋರ್ ಬಡಿಬೇಡ, ನನಗೆ ನಿದ್ದೆ ಮಾಡಬೇಕು, ಯಾಕೋ ತುಂಬ ಮೈ ಭಾರ ಅನ್ನಿಸ್ತಿದೆ ಎಂದಳು ಬೇಸರದ ಮುಖ ಮಾಡಿ. ಇಂದು ಮಾತು ಕೇಳಿದ ಅಮರ್ ಕಾಳಜಿಯಲ್ಲಿ ಡಾಕ್ಟರ್ನ ಕರೀಲ ಎಂದ. ಇಂದು ನೋ thanks, ಹಾಗೇನಾದರೂ ಇದ್ರೆ ಹೇಳ್ತೀನಿ, ಸದ್ಯಕ್ಕೆ ನಿದ್ದೆ ಮಾಡಬೇಕು ಅಷ್ಟೇ ಎಂದವಳು ಇಬ್ಬರ ಮುಖ ನೋಡಿ ಒಳಗೋಗಿ ಡೋರ್ ಹಾಕ್ಕೊಂಡವಳು ಜೋರಾದ ಉಸಿರು ಬಿಡ್ತಾಳೆ. ದಾಮೋದರ್ ಮತ್ತೆ ಅಮರ್ ಹೋಗಿದ್ದು ಕನ್ಫರ್ಮ್ ಮಾಡಿಕೊಂಡು ಅಜ್ಜಿ ಎಂದಳು ಮೆಲ್ಲಗೆ. ಆ ಮನೆ ಕೆಲಸದ ವಯಸ್ಸಾದ ಶಿವಮ್ಮ ಅಮ್ಮೋರೆ ಎಂದು ಹೊರಗೆ ಬಂದರು. ಇಂದು ಅವರ ಕೈ ಹಿಡಿದು, ಅಜ್ಜಿ ನಿಮ್ಮಿಂದ ಇವತ್ತು ಇವರಿಂದ ತಪ್ಪಿಸ್ಕೊಂಡೆ, ಇಲ್ಲ ಅಂದಿದ್ರೆ ಏನು ಮಾಡ್ತಿದ್ರು, ಈಗ ಈ ರೂಮ್ನಿಂದ ಕರ್ಕೊಂಡಾದರೂ ಹೋಗ್ತಿದ್ದಾರೆ, ಹಾಗೇನಾದರೂ ಸಿಕ್ಕಿ ಬಿದ್ದಿದ್ರೆ ಖಂಡಿತ ಜೈಲಿನಲ್ಲಿ ಲಾಕ್ ಮಾಡಿದಂತೆ ಮಾಡ್ತಿದ್ರು ಎಂದವಳು ಜೋರಾದ ಉಸಿರು ಬಿಟ್ಟು ಆ ಮೂಮೆಂಟ್ನ ನೆನೆದ್ಲು. ಇಂದು ಸೀದಾ ಹೋದವಳು ಟೆರೆಸ್ ಮೇಲೆ ಹೋಗಿ ಫೋನ್ ಆನ್ ಮಾಡಿ ಅಗಸ್ತ್ಯನ ನಂಬರ್ಗೆ ಕಾಲ್ ಮಾಡಿದ್ಲು. ಅವನು ರಿಸೀವ್ ಮಾಡೋದನ್ನು ಕಾದಿದ್ಲು. ತಕ್ಷಣ ಅಜ್ಜಿ ಒಂದೇ ಉಸಿರಿಗೆ ಬಂದವರು ಇಂದು ಕೈ ಹಿಡಿದು ಎಳೆದುಕೊಂಡು ಬಂದರು. ಅಮರ್ ಮತ್ತೆ ದಾಮೋದರ್ ಅದೇ ಸಮಯಕ್ಕೆ ಟೆರೆಸ್ ಮೇಲೆ ಬಂದಿದ್ದು ನೋಡಿದ ಇಂದುಗೆ ಎಲ್ಲ ಅರ್ಥ ಆಗಿತ್ತು. ತಕ್ಷಣ ಮೆಲ್ಲಗೆ ಅಜ್ಜಿನ ಕರ್ಕೊಂಡು ಸೀದಾ ರೂಮ್ಗೆ ಹೋಗ್ತಾಳೆ. ಅಜ್ಜಿಗೆ ಏನಾಯಿತು ಅಜ್ಜಿ ಎಂದು ಕೇಳುತ್ತಿದ್ರೆ ಅಜ್ಜಿ ನಡಿಯವ್ವ ಎಂದು ವಾಶ್ರೂಮ್ನಲ್ಲಿ ಬಟ್ಟೆ ಮೇಲೇನೆ ನೀರು ಬಿಟ್ರು. ಅಷ್ಟೊತ್ತಿಗೆ ದಾಮೋದರ್ ಇಂದು ಎಂದು ಕರೆಯುತ್ತಿದ್ದ. ಅಜ್ಜಿ ಇನ್ನಷ್ಟು ನೀರು ಹಾಕಿ ಇದನ್ನು ಹಾಕೊಂಡೋಗು, ಏನು ಗೊತ್ತಿಲ್ಲದವಳ ಥರ ಸ್ನಾನ ಮಾಡ್ತಿದ್ದೆ ಎಂದು ಹೇಳು ಎಂದ ಅಜ್ಜಿ ಸುಸ್ತಲ್ಲೇ ಅಲ್ಲೇ ನಿಲ್ತಾರೆ. ಇಂದು ಬೇಗ ಹೋಗಿ ಡೋರ್ ತೆಗೆದು ಮಾತಾಡಿ ಕಳಿಸ್ಬೇಕು ಅಂದರೆ ದಾಮೋದರ್ ಒಳಗೆ ಬೇಗ ಬಂದ. ಇಬ್ಬರು ತುಸು ಭಯದಲ್ಲೇ ನಿಂತಿದ್ರು. ಅದನ್ನು ನೆನೆದ ಇಂದು, ಅಜ್ಜಿ ಯಾಕಜ್ಜಿ ಏನಾಯಿತು, ಯಾಕಾಗೆ ಫೋನ್ ಕಿತ್ತು ಅಲ್ಲೇ ಪಾಟ್ ಕೆಳಗೆ ಇಟ್ಟು ಬಂದ್ರಿ ಎಂದಳು. ಶಿವಮ್ಮಾಜಿ, ಅದು ನೀನು ಫೋನ್ ಮಾಡೋದು ಅವ್ರಿಗೆ ಗೊತ್ತಾಯಿತು. ಇಲ್ಲಿಂದ ಹೊಸ ನಂಬರ್ನಿಂದ ಯಾವ ಕಡೆಗೆ ಫೋನ್ ಹೋದರೂ ಇಲ್ಲಿರುವ ಆ ದಡೂತಿ ಮನುಷ್ಯರಿಗೆ ಗೊತ್ತಾಗುತ್ತೆ. ಅವ್ರು ಬಂದು ಅದು ಟೆರೆಸ್ ಮೇಲಿಂದ ಬಂದಿದೆ ಅಂತ ಹೇಳುತ್ತಿದ್ರು. ಅದಕ್ಕೆ ನೀನೇ ಕಾಲ್ ಮಾಡ್ತಿರೋದು ಅಂತ ಅನುಮಾನದಲ್ಲೇ ಬಂದೆ ಎಂದರು. ಇಂದು ಆಶ್ಚರ್ಯದಲ್ಲಿ ಉಬ್ಬೆರಿಸಿ, ಏನು ಅದೆಲ್ಲ ಸೆಟ್ ಮಾಡಿದಾರ ಈ ಮನೆಯಲ್ಲಿ ಎಂದಳು. ಆ ಶಿವಮ್ಮ ಅಜ್ಜಿ, ಹ್ಞೂ ಕಣಮ್ಮ, ಇವರೇನು ಸಾಮಾನ್ಯದವರಲ್ಲ, ನೋಡೋಕೆ ಮೇಲೆ ಸಾಮಾನ್ಯದವ್ರ ಥರ ಕಾಣ್ತಾರೆ ಅಷ್ಟೆ. ಇವರಿಗೆ ಶತ್ರುಗಳು ಜಾಸ್ತಿ, ಹಾಗೆ ಇವರು ಸ್ವಲ್ಪ ಅನುಮಾನ ಬಂದರೂ ಸುಮ್ಮನೆ ಬಿಡುವವರಲ್ಲ ಎಂದರು. ಇಂದು ತುಂಬ thanks ಅಜ್ಜಿ, ಇಲ್ಲಾಂದಿದ್ರೆ ನನಗೆ ಇಲ್ಲಿರೋಕ್ಕೂ ಕಷ್ಟ ಆಗಿರೋದು ಎಂದಳು. ಅಜ್ಜಿ, ಹುಷಾರು ಕಣಮ್ಮ, ಇಲ್ಲಿ ಏನೇ ಮಾಡಬೇಕಾದ್ರೂ ಹುಷಾರು ಎಂದು ಅಲ್ಲಿಂದ ಹೋಗ್ತಾರೆ. ಅಜ್ಜಿ ಹೋದ್ಮೇಲೆ ಸ್ನಾನ ಮಾಡಿ ಮತ್ತೆ ಅಗಸ್ತ್ಯ ಕಾಲ್ ಮಾಡಿರ್ತಾರಾ ಎಂದು ಯೋಚಿಸಿ ಟೆರೆಸ್ ಮೇಲೆ ಹೋದವಳು ಅಲ್ಲಿ ಅಜ್ಜಿ ಇಟ್ಟಿದ್ದ ಫೋನ್ ನೋಡಿದ್ಲು. ಅಜ್ಜಿ ಸ್ವಿಚ್ ಆಫ್ ಮಾಡಿತ್ತು ಗಾಬರಿಲಿ. ಇಂದು ಅಜ್ಜಿ ಒಳ್ಳೆ ಕೆಲಸ ಮಾಡಿದ್ದಾರೆ ಎಂದವಳು ಇವತ್ತು ಎಷ್ಟು ಖುಷಿಯಲ್ಲಿ ಬಂದಿದೆ. ಅಗಸ್ತ್ಯ ಅವರ ಬಳಿ ಮಾತಾಡಿ ಸಾರಿ ಕೇಳಿ ಇಲ್ಲಿ ನಡೆದಿದ್ದು ಹೇಳ್ತೀನಿ ಎಂದು ಮನದಲ್ಲೇ ಹಾತೊರೀತಿತ್ತು. ಆದರೆ ಎಲ್ಲ ನಾಶ ಮಾಡಿಬಿಟ್ರು, ಛೇ ಎಂದವಳು ಆ ಫೋನ್ ತಗೊಂಡು ಸೀದಾ ರೂಮ್ಗೆ ಹೋಗಿ ಬೇಸರದಲ್ಲೇ ಕೂತವಳಿಗೆ ನೆನಪಾಗುತ್ತಿದ್ದುದು ಹೂವು. ಇಂದು ಸ್ವಲ್ಪ ನೋವಿದ್ರೂ ಎಲ್ಲ ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ ಎಂದು ಆ ಹೂವನ್ನ ತೆಗೆದ್ಲು. ಹೂವನ್ನ ಕೆಳಗಾಕಿ ನೋಡಿದ್ರೆ ಅದರಿಂದ ಮೂಗುತಿ ಉದುರಿತು. ಇಂದು ಇದೇನಿದು ಎಂದು ಅದನ್ನು ತಗೊಂಡು ನೋಡಿ ಹಬ್ಬದಲ್ಲಿ ಸ್ವರ್ಣ ಅವರು ಹಾಕಿದ್ದು ನೆನೆದು ಅಮ್ಮನದು ಇದು ಎಂದುಕೊಂಡು ಹೇಗೆ ಬಂತು ಇದು ಅಲ್ಲಿಗೆ ಎಂದು ಯೋಚಿಸಿ, ಅಂದರೆ ಸ್ವರ್ಣಮ್ಮನ ಆಶೀರ್ವಾದ ನನ್ನ ಮೇಲೆ ಇದೆ ಅನ್ನೋದಕ್ಕೆ ಇದು ಸಿಕ್ಕಿದೆ ಅನಿಸುತ್ತೆ ಎಂದವಳು ಅದನ್ನು ನೋಡಿ ಕಣ್ತುಂಬಿ ಅಮ್ಮ thanks ಅಮ್ಮ ಎಂದು ಕಣ್ ತುಂಬಿಕೊಂಡ್ಳು. ಇಂದು ಹಾಗೆ ನಿದ್ದೆಗೆ ಜಾರಿದ್ಲು. ಇತ್ತ ಅಗಸ್ತ್ಯ ಏನೋ ತರೋಕೆ ಮಾರ್ಕೆಟ್ಗೆ ಹೋಗಿದ್ದವನು ಆಗಲೇ ಕಾಲ್ ಬಂದಿದ್ದ ನಂಬರ್ಗೆ ಕಾಲ್ ಬ್ಯಾಕ್ ಮಾಡಿದ್ರೆ ಸ್ವಿಚ್ ಆಫ್ ಆಗಿತ್ತು. ಅಗಸ್ತ್ಯ ತನ್ನ ತಲೆ ಕೆಡಿಸ್ಕೊಳ್ಳದೆ ಮನೆಗೆ ಹೋದವನ ಮನಸ್ಸು ಅಮ್ಮನ ಸಮಾಧಿ ಬಳಿ ಯಾರು ಬಂದಿದ್ರು ಎಂದು ಯೋಚಿಸ್ತಿದ್ದ. ಎಲ್ಲೋ ಒಂದು ಮನಸ್ಸು ಇಂದು ಏನಾದರೂ ಬಂದಿದ್ಲಾ ಎಂದು ಯೋಚಿಸಿದವನ ಮನಸ್ಸು ಅವಳೇ ಆಗಿದ್ರೆ ಅವಳು ಬೆಳಗ್ಗೆ ಹಾಡಿದ್ದು ಸುಳ್ಳಾಗಿರುತ್ತಾ ಎಂದು ಯೋಚಿಸಿದವನು ಮರುಕ್ಷಣ ನೋ ಚಾನ್ಸ್, ಇದು ನನ್ನ ಭ್ರಮೆ, ಅವಳು ಬೆಳಿಗ್ಗೆ ಹಾಡಿದ ಮಾತುಗಳು ನಾನು ಮರೆಯೋಕ್ಕಾಗಲ್ಲ. ಅಮ್ಮ ಇನ್ನಿಲ್ಲ ಅಂತ ಗೊತ್ತಾದರೂ ಅವಳು ಕ್ಯಾರೆ ಅನ್ನಲಿಲ್ಲ. ಅವಳು ಮಾತಿಗಾದರೂ ಒಂದು ಬಾರಿ ಆದರೂ ಏನಾಗಿತ್ತು ಅಂತ ಕೇಳಲಿಲ್ಲ ಎಂದವನು ಬೇಸರದಲ್ಲೇ ಮಲಗ್ದ.
ಇತ್ತ ದಾಮೋದರ್ ಮತ್ತು ಅಮರ್ ಲಾಸ್ಟ್ ಟೆರೆಸ್ ಮೇಲೆ ಸ್ವಿಚ್ ಆಫ್ ಹಾಕಿದೆ ಎಂದು ಯೋಚಿಸಿ ಮನೆ ಕೆಲಸದವರನ್ನ ಕರೆದು ಯಾರಾದರೂ ಹೊಸ ಫೋನ್ ತಂದಿದ್ದೀರಾ ಎಂದು ವಿಚಾರಿಸಿದ್ರು. ಪಾಪದ ಮನೆ ಕೆಲಸದವರು ಮೊದಲೇ ಅವರನ್ನು ಕಂಡ್ರೆ ಗಡಗಡ. ಈಗ ಇಂಥ ಒಂದು ಅಪವಾದ ಬಂದಿದೆ ಅಂದರೆ ಯಾರಿದ್ದಾರೆ ಎಂದು ಒಬ್ಬರ ಮುಖ ಒಬ್ಬರು ನೋಡುತ್ತಾ ಅವರೆಲ್ಲ ಇಲ್ಲ ಎನ್ನುವಂತೆ ತಲೆ ಆಡಿಸಿದ್ರು. ಅಮರ್ ವಾರ್ನಿಂಗ್ ಕೊಡುವಂತೆ, ಕಳ್ಳರು ಒಂದಿಲ್ಲ ಒಂದಿನ ಸಿಕ್ಕೇ ಬೀಳ್ತೀರ, ಆಗ ಸಿಗುವ ಪನಿಷ್ಮೆಂಟು ಬೇರೆಯೇ ಇರುತ್ತೆ ಎಂದು ಎಲ್ಲ ಹೋಗಿ ಎಂದು ಕಳಿಸ್ದ ಕೋಪದಲ್ಲೇ. ಅಲ್ಲೇ ಇದ್ದ ದಾಮೋದರ್ ಯಾರೂ ಇಲ್ಲ ಅಂದರೆ ಆ ನಂಬರ್ ಯಾರ್ದು, ಯಾರಿಗೆ ಕಾಲ್ ಹೋಗಿರೋದು ಎಂದು ಯೋಚಿಸಿದ. ಅಮರ್ ಮಾತ್ರ ಕೆಲಸದವರ ಮೇಲೆ ಸಂಶಯಪಟ್ಟು ಸಿಕ್ಕಿ ಬೀಳಲಿ, ಇದೇ ಇವರಿಗೆ ಮಾರಿ ಹಬ್ಬ ಎಂದ. ಬಟ್ ದಾಮೋದರ್ಗೆ ಮಾತ್ರ ಇಂದು ಮೇಲೆ ಅನುಮಾನ ಇದ್ದಿತು. ಯಾಕಂದರೆ ಇಂದು ಎಂಥ ಚತುರೆ ಅಂತ ತಿಳಿದಿದ್ದ ಅವನು. ಹಾಗಾಗಿ ತನ್ನ ತಂಗಿ ಫೋನ್ ತರಿಸಿಕೊಂಡಿದ್ದಾಳ ಎಂದು ಯೋಚಿಸಿದ. ಮನೆಯಲ್ಲೇ ಇನ್ನೊಮ್ಮೆ ಸಿಗ್ನಲ್ ಸಿಕ್ಕಿದ ತಕ್ಷಣ ಯಾರಿಗೂ ಗೊತ್ತಾಗದಂತೆ ಅವಳ ರೂಮ್ಗೆ ಹೋಗಿ ಚೆಕ್ ಮಾಡಬೇಕು. ಇವತ್ತೇನೋ ತಪ್ಪಿಸ್ಕೊಂಡಿದ್ದಾಳೆ ಎಂದವನು ಬೆಳಗ್ಗೆ ಅಗಸ್ತ್ಯ ಬಂದಿದ್ದು ನೆನೆದು ಅವನು ಸುಮ್ಮನೆ ಇರುವ ವ್ಯಕ್ತಿ ಅಲ್ಲ, ಹೇಗಾದರೂ ಮಾಡಿ ಅವನನ್ನು ಈ ಕಡೆ ಬರದಂತೆ ತಡಿಬೇಕು ಎಂದು ಯೋಚಿಸಿದ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ thank you for watching.